ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೇರೆ, ಇವತ್ತಿನ ಸಂಚಿಕೆಯಲ್ಲಿ ಕಪಾಲಭಾತಿ ಪ್ರಾಣಾಯಾಮದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಪಾಲಭಾತಿ ಇದು ಬಹಳ ಮುಖ್ಯವಾಗಿ ನಮ್ಮ ದೇಹದಲ್ಲಿರುವ ಎಲ್ಲ ಎನರ್ಜಿ ಚಾನಲ್ಸ್ಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ pranayama. ಕಪಾಲ ಅಂದರೆ ಮೆದುಳು ಅಂತ, ಬಾತಿ ಅಂದರೆ ಬೆಳಕು, ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ. ಇದು ಮೆದುಳಿಗೆ ಬೆಳಕನ್ನು ಒದಗಿಸುವ ಪ್ರಾಣದೀಪ. ಮೆದುಳನ್ನು ಬೆಳಕು ಮಾಡ್ಕೊಳ್ಳೋದು, ನಾವು ಹೊರಗಡೆ ಬೆಳಕು ಮಾಡ್ಕೊಳ್ಳೋದು ಎಷ್ಟು ಮುಖ್ಯ, ನಾವು ಒಳಗಡೆ ಬೆಳಕು ಮಾಡೋದು ಅಷ್ಟೇ ಮುಖ್ಯ. ಮತ್ತು ಶೈನ್ ಮಾಡೋದು ಅದನ್ನು. ನಾವು ಮುಖ ಶೈನ್ ಬರಬೇಕು ಅಂತ ಕಷ್ಟಪಡ್ತೇವೆ, ಚರ್ಮ ಶೈನಿಂಗ್ ಇರಬೇಕು, ಕೂದಲು ಶೈನಿಂಗ್ ಇರಬೇಕು, ಬಟ್ಟೆ ಶೈನಿಂಗ್ ಇರಬೇಕಂತ ಕಷ್ಟಪಡ್ತೇವೆ. ಆದರೆ ಇದು ಶೈನಿಂಗ್ ಇದ್ದರೆ ಅದರಿಂದ ನಮಗೆ ಪರಿಪೂರ್ಣ ಆನಂದ ಸಿಗೋದಿಲ್ಲ. ಸುಮ್ಮನೆ ಕ್ಷಣಿಕ ಸುಖ ಅಷ್ಟೇ ಸಿಗಬಹುದು. ಆದರೆ ಆಂತರಿಕವಾಗಿ ಒಳಗಿನಿಂದ ಆನಂದ ಅನುಭವಿಸ್ಬೇಕಲ್ವಾ? ನಮಗೇನೇ ಖುಷಿ ಆದರೂ ಕೂಡ ಒಳಗಿಂದ ಆಗಬೇಕು, ಏನೇ ಒಳ್ಳೇದ ಆದರೂ ಕೂಡ ಒಳಗಿಂದ ಆಗಬೇಕು. ಅಂದರೆ ಶಾಶ್ವತ ಅದು ಎಲ್ಲ ಒಳಗಿಂದನೇ ಆಗೋದಲ್ವ. ದುಃಖ ಆದರೆ ಒಳಗಿಂದ ದುಃಖ ಆದರೆ ಹೊರಗಡೆ ಕಣ್ಣೀರು ಬರ್ತದೆ, ಒಳಗಿಂದ ಸಂತೋಷ ಆದರೆ ಹೊರಗಡೆ ಪ್ರಸನ್ನತೆ ಹೊರಸೂಸ್ತದೆ. ಯಾವ ಭಾವನೆಗಳು ಒಳಗಿರ್ತವೆ ಅದು ನಮ್ಮ ದೇಹದ ಒಂದು ಹೊರಗಡೆನೂ ಕೂಡ ಪ್ರಭಾವ ಬೀರ್ತದೆ, ಒಳಗಡೆನೂ ಕೂಡ ಪ್ರಭಾವ ಬೀರ್ತದೆ. ಅದಕ್ಕೆ ಅಂತರಂಗ ಶುದ್ಧಿ ಇದ್ದರೆ ಆರೋಗ್ಯ ಸಿದ್ಧಿ, ಅಂತರಂಗ ಶುದ್ಧಿ ಆರೋಗ್ಯ ಸಿದ್ಧಿ. ಅದಕ್ಕಾಗಿ ಅಂತರಂಗ ಶುದ್ಧಿಗಾಗಿ ನಮ್ಮ ಮೆದುಳನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ಮತ್ತು ನಮ್ಮ ಹೃದಯವನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ಶ್ವಾಸಕೋಶಗಳನ್ನು, ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ವೈಟಲ್ ಆರ್ಗನ್ಸ್ಗಳನ್ನು ಕ್ರಿಯಾಶೀಲಗೊಳಿಸ್ಕೊಂಡ್ರೆ ಇಡೀ ಶರೀರದ ಎಲ್ಲ ವ್ಯವಸ್ಥೆಯೂ ಕೂಡ ಆರೋಗ್ಯಪೂರ್ಣವಾಗಿರ್ತದೆ. ಮೆದುಳು, ಶ್ವಾಸಕೋಶ, ಹೃದಯ, ಕಿಡ್ನಿ ಮತ್ತು ಲಿವರ್, ಇವೈದು ವೈಟಲ್ ಆರ್ಗನ್ಸ್ಗಳು ಭಾಳ ಪ್ರಮುಖವಾಗಿ ಆ ಒಂದು ಸದೃಢವಾಗಲಿಕ್ಕೆ ಮೂಲ ಶಕ್ತಿನೇ ಕಪಾಲಭಾತಿ ಪ್ರಾಣಾಯಾಮ. ಈ ಕಪಾಲಭಾತಿ ಪ್ರಾಣಾಯಾಮ ಮಾಡೋಣ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೇರವಾಗಿ ಕುತ್ಕೋಬೇಕು. ನೇರವಾಗಿ ಕುತ್ಕೊಂಡು ಈ ರೀತಿ ಅಭ್ಯಾಸ ಮಾಡೋದು. ಇದರಲ್ಲಿ ಮುಖ್ಯವಾಗಿ ನಾವು ಉಸಿರನ್ನು ವೇಗವಾಗಿ ಹೊರಗೆ ಬಿಡ್ತೇವೆ, ಒಳಗೆ ತೆಗೆದುಕೊಳ್ಳೋದಲ್ಲ. ಹಿಂಗಲ್ಲ, ಹಿಂಗೆ ಹೊರಗಡೆ ಬಿಡೋದು. ಉಸಿರನ್ನ ಹೊರಗಡೆ ಬಿಟ್ಟಾಗ ಹೊಟ್ಟೆ ಒಳಗೆ ಹೋಗುತ್ತೆ ನೋಡ್ರಿ.
ಹೀಗೆ ಇದರ ವಿಜ್ಞಾನ ಏನು ಅಂದರೆ, ಇದು ಡಿಜನರೇಷನ್ ಆಗಿರುವ ಜೀವಕೋಶಗಳನ್ನು ರೀಜನರೇಷನ್ ಮಾಡ್ತದೆ. What is the science of Kapalbhati ಅಂದರೆ, ಡಿಜನರೇಟಿವ್ ಜೀವಕೋಶಗಳನ್ನು ನಿಸ್ಸತ್ವ, ನಿಶಕ್ತಿ ಹಾಗೂ ನಿರ್ಜೀವ ಜೀವಕೋಶಗಳನ್ನು ಸಜೀವ ಮತ್ತು ಸ್ವಶಕ್ತಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಡಿಜನರೇಷನ್ ಅಂದ್ರೇನು? ನಿಸ್ಸತ್ವ, ನಿರ್ಜೀವ. ರೀಜನರೇಷನ್ ಅಂತ ಹೇಳಿದ್ರೂ ಪುನರ್ಸತ್ವ ಮತ್ತು ಪುನರ್ಜೀವ. ರೀಜನರೇಷನ್, ರೆಜುವಿನೇಷನ್ ಥೆರಪಿ ಅಂತಲೇ ಮಾಡ್ತಾರೆ. ಅದಕ್ಕೆ ತುಂಬ ಜನ ಎಷ್ಟೋ ದುಡ್ಡು ಖರ್ಚು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಗಟ್ಟಲೆ. ಆದರೆ ಕಪಾಲಭಾತಿ ರೆಗ್ಯುಲರ್ ಅಭ್ಯಾಸ ಮಾಡಿದರೆ ರೆಗ್ಯುಲರ್ ರೆಜುವಿನೇಷನ್ ಆಗುತ್ತೆ ಶರೀರ, ರೆಗ್ಯುಲರ್ ಆಗಿ ಶುದ್ಧೀಕರಣ ಆಗುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಕಪಾಲಭಾತಿಲಿದೆ. ಈಗ BP ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ಅರ್ಥರೈಟಿಸ್ ಇದೆ, ಏನೇನೇನೋ ಸಮಸ್ಯೆ ಇದೆ. ಅದಕ್ಕೆ ನಾವು ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕಂತ ಡಾಕ್ಟರ್ ಹೇಳಿದ್ದಾರೆ ಅನ್ನೋರು ಈ pranayama ಮಾಡಿ ನೋಡಿ. ಜೀವನ ಪರ್ಯಂತಕ್ಕೆ ಯಾವುದ್ಯಾವುದಕ್ಕೆ ಔಷಧಿ ತೆಗೆದುಕೊಳ್ಬೇಕಂತ ಹೇಳಿದರೆ ಅದೆಲ್ಲದಕ್ಕೂ ಕೂಡ ಈ ಪ್ರಾಣಾಯಾಮವೇ ಪರಿಪೂರ್ಣ ಔಷಧಿಯಾಗಿ ಕೆಲಸ ಮಾಡ್ತದೆ. ಇದನ್ನು ನೀವು ಮಾಡ್ತಾ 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 ನೀವು ಆಮೇಲೆ ಪರೀಕ್ಷೆ ಮಾಡಿ, ನಿಮ್ಮ ಶುಗರು ಕಡಿಮೆ ಆಗ್ತಾ ಬರ್ತದೆ, ನ್ಯಾಚುರಲ್ ಕಡಿಮೆ ಆಗ್ತಾ ಬರ್ತದೆ. ಅಷ್ಟು ಅದ್ಭುತವಾಗಿ ಇದೇನು ಮಾಡ್ತದೆ, ಬೀಟಾ ಜೀವಕೋಶಗಳನ್ನು ರೆಜುವಿನೇಷನ್ ಮಾಡ್ತದೆ. ಅಲ್ಲಿ ಇನ್ಸುಲಿನ್ ಉತ್ಪತ್ತಿಯನ್ನು ಸರಿಯಾಗಿ ಸರಾಗವಾಗಿ ಮಾಡ್ತದೆ. ಟೈಪ್ 1 ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ತುಂಬ ಕಮ್ಮಿ ಇರ್ತದೆ. ಟೈಪ್ 2 ಡಯಾಬಿಟಿಸಲ್ಲಿ ಅದಾದರೂ ಕೂಡ ಸೆಲ್ ರಿಸೆಪ್ಟರ್ಗಳಲ್ಲಿ ತೊಂದರೆ ಆಗಿರ್ತದೆ. ಸೆಲ್ ರಿಸೆಪ್ಟರ್ಗಳನ್ನು ಸರಿ ಮಾಡ್ತದೆ, ಇನ್ಸುಲಿನ್ ಉತ್ಪತ್ತಿಗೂ ಕೂಡ ಸಹಾಯ ಮಾಡ್ತದೆ. ಹಾಗಾಗಿ ಟೈಪ್ 1 ಮತ್ತು ಟೈಪ್ 2 ಯಾವುದೇ ಡಯಾಬಿಟಿಸ್ ಇದ್ದರೂ ಇದರಿಂದ ಕ್ಲಿಯರ್. pranayama ಅಭ್ಯಾಸ ಮಾಡಿ ನೋಡಿ. ನೀವು ಅಭ್ಯಾಸ ಮಾಡಿದಾಗ ಅದರ ಅನುಭವ ಆಗ್ತದೆ. ಇದ್ರ ಬಗ್ಗೆ ಹಲವಾರು ಸಂಶೋಧನೆಗಳು ಆಗಿದ್ದಾವೆ. ಕಪಾಲಭಾತಿ ನಾರ್ಮಲ್ ಆದಮೇಲೆ ಇನ್ಸುಲಿನ್ ತನ್ನಿಂತಾನೇ ಬಿಟ್ಟು ಹೋಗ್ತಲ್ಲ. ಲಕ್ಷಾಂತರ ಜನರು ಅಭ್ಯಾಸ ಮಾಡಿ ಸರಿಯಾಗಿದಾರಲ್ಲ. ಅದಕ್ಕಾಗಿ ನೀವು ಯೋಗವನ್ನು ನಂಬಿದರೆ ನಿಮಗೆ ರೋಗ ಬರೋದಿಲ್ಲ. ಯೋಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಯಾಕಂದರೆ ಈ ಯೋಗವನ್ನು ಮಾಡಿ ಸಾವಿರಾರು ವರ್ಷ ಬದುಕಿರೋ ಒಂದು ಯೋಗಿಗಳನ್ನು ನಾವು ಹಿಮಾಲಯದಲ್ಲಿ ಕಾಣ್ತೇವೆ. ನಾವು 100 ವರ್ಷ ಆರೋಗ್ಯವಾಗಿ ಬದುಕಕ್ಕಾಗಲ್ವೇನು? ಅವರ ಆಹಾರ ಇಲ್ಲದೆ ಸಾವಿರಾರು ವರ್ಷದಿಂದ ಇನ್ನೂ ಬದುಕಿದ್ದಾರೆ ಹಿಮಾಲಯದಲ್ಲಿ. ನಾವು ಆಹಾರ ಸೇವನೆ ಮಾಡಿ ಚೆನ್ನಾಗಿ ಒಂದು 100 ವರ್ಷ ಬದುಕಕ್ಕಾಗಲ್ವಾ? ಖಂಡಿತವಾಗಿಯೂ ಆರಾಮಾಗ್ತದೆ. ನಾವು ಪ್ರಾಮಾಣಿಕವಾಗಿರ್ಬೇಕಷ್ಟೇ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಕಪಾಲಭಾತಿಯನ್ನು ನಿರಂತರ ಒಂದು 20 ನಿಮಿಷ ಮಾಡಿ ನೋಡಿ, ಎಲ್ಲವೂ ಕೂಡ ಜೀವಕೋಶಗಳ ಒಂದು ಕ್ರಿಯಾಶಕ್ತಿಯಿಂದ ಎಲ್ಲ ರೋಗಗಳು ಕೂಡ ನಿವಾರಣೆ ಆಗ್ತವೆ, ಶಮನ ಆಗ್ತವೆ. ಮತ್ತು ರೋಗ ಬಂದವರಷ್ಟೇ ಈ pranayama ಮಾಡ್ಬೋದಾ? ಇಲ್ಲ, ರೋಗ ಬರಬಾರ್ದು ಅನ್ನೋರು ಕೂಡ pranayama ಮಾಡಬೇಕು.
ಈಗ ಎಲ್ಲಾದರೂ ಔಷಧಿ ಅಂಗಡಿಗೆ ಹೋಗಿ ನನಗೆ ರೋಗ ಬರಬಾರ್ದು ಅಂತ ಔಷಧಿ ಕೊಡಂದ್ರೆ ಯಾರು ಕೊಡ್ತಾರಾ? ರೋಗ ಬಂದ ಮೇಲೆ ಬನ್ನಿ ಅಂತ ಹೇಳ್ತಾರೆ. ನಮ್ಮ yoga ಅಂದರೆ ಈ ರೋಗ ಬರದೇ ಇರೋದಕ್ಕೊಂದು ಔಷಧಿ ಇದು, ಸರ್ವಶ್ರೇಷ್ಠ ಔಷಧಿ ಇದು. ಸರಿಯಾಗಿ ಮಾಡಿ ಈ ಅಭ್ಯಾಸವನ್ನು. ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಜೀವಕೋಶಗಳ ಜೀವ ಶಕ್ತಿಯನ್ನು ಭಾಳ ಸ್ಟ್ರಾಂಗ್ ಮಾಡುತ್ತಿದ್ದು ಈ pranayama. ಭಾಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇದು ಜೀವಕೋಶಗಳಿಗೆ. ಹಾಗೇನೆ ಆತ್ಮೀಯರೇ, ಈ ಪ್ರಾಣಾಯಾಮದಿಂದಾಗಿ ನಿಮ್ಮಲ್ಲಿ ನರನಾಡಿಗಳ ಒಂದು ಕ್ರಿಯಾಶಕ್ತಿ ಕ್ರಿಯಾಶೀಲವಾಗುತ್ತೆ. ನರನಾಡಿಗಳ ಕ್ರಿಯಾಶಕ್ತಿ ಕ್ರಿಯಾಶೀಲವಾಗುತ್ತೆ. ಮತ್ತು ಮನುಷ್ಯನಿಗೆ ನರಮಾನವ ಅಂತ ಕರೀತಾರೆ, ಮಾಂಸಮಾನವ ಅಂತ ಕರೆಯಲ್ಲ. ಯಾವಾಗ ನರನಾಡಿಗಳಲ್ಲಿ ಆ ಒಂದು ಕ್ರಿಯಾಶಕ್ತಿ ಭಾಳ ಸ್ಟ್ರಾಂಗ್ ಆಗಿರ್ತದೆ, ಅವನ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ರೋಗಗಳೇ ಬರೋದಿಲ್ಲ. ಬಂದಿರೋ ರೋಗಗಳಿಗೆ ಔಷಧಿ ತೆಗೆದುಕೊಳ್ಳೇಬೇಕಾಗಿಲ್ಲ, ತಾನೇ ವಾಸಿಯಾಗಿಬಿಡ್ತವೆ. ಇಮ್ಯುನಿಟಿಗೆ ಆ ಔಷಧಿ ಈ ಔಷಧಿ ಯಾವ್ಯಾವ ಔಷಧಿ ತೆಗೆದುಕೊಂಡು ಒದ್ದಾಡ್ತಿರ್ತೇವೆ. ಇಮ್ಯುನಿಟಿಗೆ ಪ್ರಾಣ ಔಷಧಿ ತೆಗೆದುಕೊಳ್ಳೋದು, ಪ್ರಾಣವೇ ಔಷಧಿ ಇಮ್ಯುನಿಟಿಗೆ. ಪ್ರಾಣಶಕ್ತಿನೇ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಶಕ್ತಿ, ಅದು ಔಷಧಿ. ಪ್ರಾಣೌಷಧಿಗಿಂತ ದೊಡ್ಡ ಔಷಧಿ ಜಗತ್ತಿನಲ್ಲಿ ಯಾವುದಿಲ್ಲ. ಅದಕ್ಕೆ pranayama ಮಾಡೋದೇ ಸರ್ವ ರೋಗಗಳಿಗೂ ಪರಿಹಾರ. ಮಾಡಿ ಕಪಾಲಭಾತಿನ. ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೆ, ಯಾರಿಗೆ ಹೃದಯ ಸಮಸ್ಯೆ ಇರುತ್ತೆ, ಯಾರಿಗೆ ಹೈ BP ಇರುತ್ತೆ, ಅವರು ನಿಧಾನ ಮಾಡೋದು. ಹೀಗೆ ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡೋದು. BP, kidney ಸಮಸ್ಯೆ ಇರೋರು, ಹೃದಯ ಸಮಸ್ಯೆ ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಾವು ಹೇಳ್ತೇವೆ ಮಾಡಬೇಕು, ಆದರೆ ನಿಧಾನ ಮಾಡಬೇಕು. ಹೃದಯ ಮುದ್ರೆಯಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಒಂದೊಂದಕ್ಕೂ ಒಂದೊಂದು ಮುದ್ರೆ ಇದಾವೆ. ನಮ್ಮ ಆಶ್ರಮದಲ್ಲಿ ನಾವು yoga ಥೆರಪಿ ಹೇಳಿಕೊಡ್ತೇವೆ. yoga ಥೆರಪಿ ಅಂದರೆ ಒಂದೊಂದು ರೋಗಗಳಿಗೂ ವಿಶೇಷವಾಗಿರ್ತಕ್ಕಂಥ ಯೋಗಾಸನಗಳು, ಪ್ರಾಣಾಯಾಮಗಳ ಅಭ್ಯಾಸ, ಮುದ್ರೆಗಳ ಅಭ್ಯಾಸ. ಈ ಮೂಲಕವಾಗಿ ಸಹಜವಾಗಿ ನ್ಯಾಚುರಲ್ ಆಗಿಯೇ ರೋಗಗಳನ್ನು ನಿವಾರಣೆ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರಿಗೆ ತಿಳಿಸ್ಕೊಡ್ತೇವೆ. ಹೀಗೆ ನಾವು ಕಪಾಲಭಾತಿಯನ್ನು ವಿಭಿನ್ನ ಮುದ್ರೆಯಲ್ಲಿ ಮಾಡೋದ್ರಿಂದ ವಿಭಿನ್ನ ರೋಗಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಕಪಾಲಭಾತಿ ಮುಖ್ಯವಾಗಿ ಇಲ್ಲಿ ನೋಡಿ, ಹೊಟ್ಟೆ ವರ್ಕ್ ಆಗ್ತಾ ಇದೆಯಲ್ಲ, ಎಲ್ಲ ಮೇನ್ ಇಂಜನ್ ಇರೋದು ಹೊಟ್ಟೆಯಲ್ಲೇ. Kidney, liver, gall bladder, pancreas, ದೊಡ್ಡ ಕರಳು, ಸಣ್ಣ ಕರಳು, ಇವೆಲ್ಲ ಮುಖ್ಯವಾದ ಇಂಜನ್ ಇದು. ಇಂಜನ್ ಸರಿಯಾಗಿದ್ದರೆ ಇಡೀ ಆರೋಗ್ಯ ಚೆನ್ನಾಗಿರ್ತದೆ, ಜೀವನನೇ ಅದ್ಭುತವಾಗಿ ಆರೋಗ್ಯಮಯವಾಗಿ ಇರ್ತದೆ. ಇಂಜನ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋದು? ಏನು ಮಾಡಲಿಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಹೊರಗಿನ ಶೃಂಗಾರ ಒಳಗಿನ ರಣರಂಗ ಆಗಬಾರ್ದು.
ಅದಕ್ಕೆ ಒಳಗಿನ ಆರೋಗ್ಯವನ್ನು ನಾವು ಕ್ರಿಯಾಶೀಲಗೊಳಿಸ್ಬೇಕಂದ್ರೆ ಹೊಟ್ಟೆ, ಹೊಟ್ಟೆ ಮುಖ್ಯವಾಗಿ ಎಲ್ಲ ರೋಗಗಳ ಉತ್ಪತ್ತಿ ಹೊಟ್ಟೆಯಲ್ಲೇ ಆಗೋದು. ಇದು ಸ್ಪಷ್ಟವಾಗಿ ತಿಳ್ಕೊಬೇಕು. ನಾವು ಆಯುರ್ವೇದದಲ್ಲಿ ವಾತಪಿತ್ತ ಕಫ ವಿಕಾರಗಳಾಗ್ತವೆ ಅಂತ ಹೇಳ್ತೇವೆ. ಆ ವಿಕಾರಗಳಿಂದ ರೋಗ ಬರ್ತವೆ. ವಾತದಿಂದ 80, ಪಿತ್ತದಿಂದ 60, ಕಫದಿಂದ 20 ಅಂಥೇಳಿ. ಆ ವಾತ ಪಿತ್ತ ಕಫ ವಿಕಾರ ಆಗ್ಲಿಕ್ಕೆ ಮೂಲ ಕಾರಣನೇ ಹೊಟ್ಟೆಯ ಸಮಸ್ಯೆಗಳು. ಹೊಟ್ಟೆಯ ಸಮಸ್ಯೆ ಮೂಲವಾಗಿ ಬರ್ಲಿಕ್ಕೆ ಕಾರಣ ಆಹಾರ, ದುಶ್ಚಟಗಳು. ಅದಕ್ಕೆ ಕೆಟ್ಟ ಆಹಾರ ಮತ್ತು ದುಶ್ಚಟಗಳಿಂದ ದೂರ ಆಗಿ ಒಳ್ಳೆ ಸತ್ವಯುತವಾಗಿರ್ತಕ್ಕಂಥ ಸಸ್ಯಾಹಾರವನ್ನು, ಹಣ್ಣು, ತರಕಾರಿ, ಇವೆಲ್ಲ ಸೊಪ್ಪುಗಳನ್ನು ತಿಂತಾ, ಒಳ್ಳೆ ಮೊಳಕೆ ಕಾಳುಗಳನ್ನು ಸೇವನೆ ಮಾಡ್ತಾ, ಡ್ರೈ ಫ್ರೂಟ್ಸ್ಗಳನ್ನ ಬೇಕಾದ್ರೆ ದುಡ್ಡಿದ್ರೆ ತಿನ್ನಿ, ಇಲ್ಲ ದುಡ್ಡಿಲ್ಲ ಅಂದ್ರೆ ಬಡವ್ರ ಬಾದಾಮಿ, ಶೇಂಗಾ, ನೆನೆಸಿದ ಶೇಂಗಾ ತಿನ್ನಿ, ಹೆಸರು ಕಾಳು ತಿನ್ನಿ, ಒಳ್ಳೆ ಆಹಾರವನ್ನು ತಿನ್ನಿ, ಫ್ರೆಶ್ ಆಗಿ ತಿನ್ನಿ. ಕುಕ್ಕರ್ಲಿ ಹಾಕಿರೋದು ತಿನ್ನಬೇಡಿ, ಫ್ರಿಜ್ಜಲ್ಲಿರೋದು ತಿನ್ನಬೇಡಿ, ಮಡಿಕೆಯಲ್ಲಿ ತಿನ್ನಿ, ಇಲ್ಲಾಂದರೆ ಸ್ಟೀಲು ಹಿತ್ತಾಳೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡು ತಿನ್ನಿ, ಅಲ್ಯೂಮಿನಿಯಂ ಬೇಡ. ಇದು ಬಹಳ ಆರೋಗ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಒಂದು ಸೂತ್ರಗಳಿವೆಲ್ಲ. ಕಪಾಲಭಾತಿ ಮಾಡ್ತಾ ಹೋಗಿ ಭಾಳ ನೆಮ್ಮದಿಯಿಂದ ಬದುಕ್ಬೋದು ನಾವೆಲ್ಲ, ಆರೋಗ್ಯಪೂರ್ಣವಾಗಿ ಬದುಕ್ಬೋದು. ಕಪಾಲಭಾತಿ ಸರ್ವ ರೋಗಗಳಿಗೂ ಸಿದ್ಧೌಷಧ, ಶ್ರೇಷ್ಠ ಔಷಧ, ಅಡ್ಡ ಪರಿಣಾಮವಿಲ್ಲದೆ ಇರ್ತಕ್ಕಂಥ ಔಷಧ. ಈಗ ನಮ್ಮ ದೇಶದಲ್ಲಿ ಏನು ಗೊತ್ತಾ, ರೋಗದಿಂದ ಸಾಯೋರ ಸಂಖ್ಯೆ ತುಂಬ ಕಮ್ಮಿಯಾಗಿದೆ, ದುಷ್ಪರಿಣಾಮದಿಂದ ಸಾಯ್ತಕ್ಕಂಥವ್ರ ಸಂಖ್ಯೆನೇ ಜಾಸ್ತಿ. ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಯೋಗದಲ್ಲಿ ಸೈಡ್ ಎಫೆಕ್ಟ್ ಇದ್ದಾವೆ. ಯಾವ ಸೈಡ್ ಎಫೆಕ್ಟ್ ಇದೆ ಅಂದರೆ, ನಾವು ಆರೋಗ್ಯದ ಸಮಸ್ಯೆಗಾಗಿ ಯೋಗ ಮಾಡಿದ್ರೆ ಮಾಡ್ತಾ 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 ಮನುಷ್ಯ ದೇವರಾಗ್ಬಿಡ್ತಾನೆ. ಈ ಸೈಡ್ ಎಫೆಕ್ಟ್ ಯೋಗದ್ದು. ಅಂದರೆ ಇಲ್ಲಿ ಮನುಷ್ಯನನ್ನು ಮಹಾಮನುಷ್ಯನಾಗಿ ಮಾಡ್ತಕ್ಕಂಥ, ದೇವರನ್ನಾಗಿ ಮಾಡ್ತಕ್ಕ, ದೇವ್ರಂತ ಹೇಳಿದ್ರೆ ಏನು? ಯಾರಿಗೂ ಕೆಟ್ಟದ್ದು ಮಾಡದೇ ಇರೋನು, ಯಾರಿಗೆ ಮೋಸ ಮಾಡದೇ ಇರೋನು, ಯಾರಿಗೆ ವಂಚನೆ ಮಾಡದೇ ಇರೋನು, ಯಾರಿಗೂ ಕಣ್ಣೀರು ಸುರಿಸದೇ ಇರೋನು, ಅವನಿಗೆ ದೇವರಂತ ಮನುಷ್ಯ ಅಂತ ಹೇಳ್ತಾರೆ. ನಾವು ಎದಕ್ಕೆ ಬಂದಿದ್ದೀವಿ ಭೂಮಿಯಲ್ಲಿ? ಮನೆ ಕಟ್ಟಕ್ಕೆ, ಬಂಗ್ಲೆ ತಗೊಳಕ್ಕೆ, ಆಮೇಲೆ ಐಷಾರಾಮಿ ಜೀವನ ಮಾಡಲಿಕ್ಕೆ. ಐಷಾರಾಮಿ ಅಲ್ಲ ಅದು, ಅದರಲ್ಲಿ ಏನು ಸುಖ ಇರೋದಿಲ್ಲ. ಹಾಗೆ ಬಂದಿಲ್ಲ ಇಲ್ಲಿ ನಾವು. ನಾವು ಬಂದಿರೋ ಉದ್ದೇಶ ಏನಂದರೆ ದೇವ್ರಾಗ್ಲಿಕ್ಕೆ ಬಂದಿದೆ. ದೇವ್ರಾಗ್ಬೇಕಂದ್ರೆ ಏನು ಮಾಡಬೇಕು? ದೇವ್ರಂತ ಕೆಲಸ ಮಾಡಬೇಕು. ದೇವ್ರಂಗೆ ಬದುಕಬೇಕಂತ ಹೇಳಿದ್ರೆ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಅದಕ್ಕೆ ಆ ಗುಣಗಳನ್ನ ಅಳವಡಿಸ್ಕೊಳ್ತಕ್ಕಂಥ ಪರಿವರ್ತನೆ ನಮ್ಮಲ್ಲಿ ಬರ್ಬೇಕಂದ್ರೆ ಏನು ಮಾಡಬೇಕು? pranayama ಮಾಡಬೇಕು. ಸ್ಕಲ್ ಶೈನ್ ಬ್ರೀದಿಂಗ್, ಮೆದುಳು ಶೈನ್ ಆಗುತ್ತೆ. ಮೆದುಳು ಶೈನ್ ಆದರೆ ಜೀವನ ಶೈನ್ ಆಗುತ್ತೆ. ಅಜ್ಞಾನವೆಂಬ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನವೆಂಬ ಬೆಳಕಿನ ಕಡೆಗೆ ವೈವ ಭಾರವು ನಿಮ್ಮನ್ನೇ ಕೂಡಿದೆ ಅಂತ ಹೇಳ್ತಾರೆ ಬೈಬಲ್ನಲ್ಲಿ. ವಚನದಲ್ಲಿ ಏನು ಹೇಳ್ತಾರೆ? ವಚನದಲ್ಲಿ ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವರೋಹದ ಕೇಡು ನೋಡಯ್ಯ.
ನಾವು ಹೆಂಗಿರಬೇಕು? ಜ್ಞಾನದ ಬಲದಿಂದ ಅಜ್ಞಾನ ಅಂತಕ್ಕಂಥ ಕತ್ತಲೆಯನ್ನು ಹೊಡೆದೊಡಿಸ್ಬೇಕು. ಅಜ್ಞಾನಂ ತಿಮಿರಾಂಧಕಂ ಜ್ಞಾನಾಂಜನ, ಅದು ಜ್ಞಾನದ ಅಂಜನಿಯಾಗಿ ಅಂಜಲಿಯಾಗಿ ನಮ್ಮ ಜೀವನವನ್ನು ಬೆಳಗಬೇಕು. ಅದೇ ಕಪಾಲಭಾತಿ ಪ್ರಾಣಾಯಾಮ. ತುಂಬ ಅಭ್ಯಾಸ ಆದಂಗೆ ಹೀಗೆಲ್ಲ ಮಾಡ್ಬೋದು. ಆದರೆ ಪ್ರಾರಂಭದಲ್ಲಿ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಹೃದಯದ BP ಮತ್ತು ಕಿಡ್ನಿಯ ಸಮಸ್ಯೆ ಇರೋರು ಇದನ್ನು ನಿಧಾನವಾಗಿ ಮಾಡಬೇಕು. ಗುರುಗಳ ಮಾರ್ಗದರ್ಶನ ಪಡ್ಕೊಂಡು ಮಾಡಬೇಕು. ನಾರ್ಮಲಾಗಿ ಅಭ್ಯಾಸ ಮಾಡಂಗಿದ್ರೆ ಒಂದು ಸೆಕೆಂಡಿಗೆ ಒಂದು ಸರಿ ಹೀಗೆ ಮಾಡಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸ ಆರೋಗ್ಯ ಶಿಬಿರ ಇದೆ. ಯೋಗದ ಬಗ್ಗೆ, ಆಹಾರದ ಬಗ್ಗೆ, ಜೀವನ ಕ್ರಮದ ಬಗ್ಗೆ ಎಲ್ಲ ಹೇಳಿಕೊಡ್ತೇವೆ. ಆಸಕ್ತಿ ಇರೋರು ಬಂದು ಭಾಗವಹಿಸಿ. ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಗರ್ಭಿಣಿ ಸ್ತ್ರೀಯರು ಈ ಒಂದು ಪ್ರಾಣಾಯಾಮವನ್ನು ಗರ್ಭಾವಸ್ಥೆಯಲ್ಲಿರಬೇಕಾದ್ರೆ, ಗರ್ಭಿಣಿ ಅವಸ್ಥೆಯಲ್ಲಿರಬೇಕಾದ್ರೆ ಮಾಡೋಂಗಿಲ್ಲ. ಅವರಿಗೆ ವಿಧಿ ನಿಷೇಧ, ಗರ್ಭಿಣಿ ಸ್ತ್ರೀಯರು ಮಾಡೋಂಗಿಲ್ಲ. ಉಳಿದಂತೆ ಎಲ್ಲರೂ ಮಾಡ್ಬೋದು. ಆದರೆ ಕೆಲವರು ನಿಧಾನ ಮಾಡಬೇಕು, ಕೆಲವರು ಸಹಜವಾಗಿ ಮಾಡ್ಬೋದು. ಅದಕ್ಕಾಗಿ pranayama ಸರಿಯಾಗಿ ಮಾಡಿದ್ರೆ pranayama, ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ. ಅದಕ್ಕಾಗಿ pranayama ಕಲಿಬೇಕಂದ್ರೆ ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಕಲೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಪ್ರಾಣಾಯಾಮದಿಂದ ಎಲ್ಲ ರೋಗಗಳು ಪರಿಹಾರ ಆಗ್ತವೆ ಅನ್ನುವ ವಿಚಾರ ನಿಮಗೆ ಗೊತ್ತಿರಲಿ ಅಂತ ಈ ಒಂದು ಎಪಿಸೋಡನ್ನು ಮಾಡಿದ್ದೇನೆ. ಗುರು ಮೂಲಕ ಕಲಿಯೋದೇ ಯೋಗದ ಮೂಲವಾಗಿರ್ತಕ್ಕಂಥ ಒಂದು ಶಕ್ತಿ. ಯೋಗ ಕಲಿಬೇಕಂದ್ರೆ ಗುರು ಮೂಲಕ ಕಲಿಯೋದೇ ಒಳ್ಳೆಯದು. ಅದನ್ನು ಸುಮ್ಮನೆ ನೀವು ಹೀಗೆ ಯೂಟ್ಯೂಬ್ ನೋಡ್ಕೊಂಡು ಮಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ನಿಮಗೆ ಈ ವಿಚಾರಗಳು ತಿಳಿಸ್ಲಿಕ್ಕಾಗಿ ನಾವು ವಿಚಾರವನ್ನು ಹೇಳಿದ್ನೇ ಹೊರತು ಇದನ್ನೇ ಸುಮ್ಮನೆ ನೀವು ಮಾಡೋದು ಅದು ಅಷ್ಟೊಂದು ಸಮಂಜಸ ಅಲ್ಲ. ಗುರುಗಳ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿ ಆರೋಗ್ಯವಂತರಾಗಿ ಬದುಕಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಗುರಿ ಕಲ್ಯಾಣ ಕರ್ನಾಟಕದ ನಿರ್ಮಾಣ, ಆರೋಗ್ಯವಂತ ಕರ್ನಾಟಕದ ನಿರ್ಮಾಣ, ಆಧ್ಯಾತ್ಮಿಕ ಕರ್ನಾಟಕದ ನಿರ್ಮಾಣ. ಅದಕ್ಕಾಗಿ ತಮ್ಮ ಪ್ರೀತಿ ವಿಶ್ವಾಸ ನಮಗಿರಲಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ತಮ್ಮ ಅಮೂಲ್ಯವಾದ ಪ್ರೀತಿಯನ್ನು ನಮಗೆ ವಿಶ್ವಾಸದಿಂದ ನಮಗೆ ಕೊಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಈ ಒಂದು ಮಾಹಿತಿಯನ್ನು ಫೇಸ್ಬುಕ್ನಲ್ಲೂ ಕೂಡ ತಾವು ನೋಡ್ಬೋದು. ಹಾಗೆಯೇ ಆತ್ಮೀಯರೇ, ನೀವೇನಾದರೂ ದೀರ್ಘಕಾಲದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದಕ್ಕೊಂದ್ಸರಿ ಯೋಗ ಆಯುರ್ವೇದವನ್ನು ಬಳಸಿ ನೋಡಿ, ನಿಮ್ಮ ಜೀವನವನ್ನು ಸದೃಢವಾಗಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.